ಎಲ್ಲರಿಗೂ ನಮಸ್ಕಾರ ನಾವು ಕಡಲ ತೀರದಲ್ಲಿ ಹೋಗ್ತಿರಬೇಕಾದ್ರೆ ಅಲ್ಲಲ್ಲಿ ಈ ರೀತಿಯ ಗ್ರೀನ್ ಮೆಷಿಗಳನ್ನ ಕಂಡಿರ್ತೇವೆ ತುಂಬಾ ಜನರಿಗೆ ಶಂಶ ಇದ್ದಿರಬಹುದು ಇದರೊಳಗೆ ಏನಿರ್ಬೋದು ಅಂತ ಇದು ಅರಣ್ಯ ಇಲಾಖೆಯವರು ಕಡಲಾಮೆಗಳ ರಕ್ಷಣೆಗಾಗಿ ಮಾಡಿರುವಂತಹ ಒಂದು ವ್ಯವಸ್ಥೆ ಈ ವರ್ಷ ಸುಮಾರು ಮೂವತ್ತ್ನಾಲ್ಕು ಕಡೆ ಕಡಲಾಮೆಯ ಮೊಟ್ಟೆಗಳನ್ನು ಪತ್ತೆ ಹಚ್ಚಿದ್ದಾರೆ ಈಗ ನಮ್ಮ ಜೊತೆ ಶ್ರೀಯುತ ಆನಂದ್ಕೋಟ್ಯಾನಿ ಅವರಿದ್ದಾರೆ ಇವರು ಇಲ್ಲಿ ಸುಮಾರು ಐದು ಕಿಲೋಮೀಟರ್ ಸ್ಟ್ರೆಚ್ ನಲ್ಲಿ ಈ ಕಡಲಾಮೆಗಳ ಮೊಟ್ಟೆಗಳನ್ನ ಕಾವಲು ಕಾಯ್ತಿರ್ತಾರೆ ಕಡಲಾಮೆಗಳ ಕೆಲವೊಂದು ವಿಚಾರಗಳನ್ನ ಇವರು ನಮ್ಮ ಜೊತೆ ಹಂಚಿಕೊಳ್ಳಿಕ್ಕಿದ್ದಾರೆ ನಮಸ್ತೆ ಆನಂದನ ನಮಸ್ತೆ ಈ ಕಡಲಾಮೆಯ ಬಗ್ಗೆ ಸ್ವಲ್ಪ ಹೇಳಿ ಮಾಹಿತಿ ಇದು ನವೆಂಬರ್ ತಿಂಗಳಲ್ಲಿ ಬರ್ತದೆ ಮೇಲೆ ರಾತ್ರಿ ಹೊತ್ತು ಅದು ರಾತ್ರಿ ಹನ್ನೆರಡು ಗಂಟೆಯಿಂದ ಐದು ಗಂಟೆ ತನಕ ಬರ್ತದೆ ಅದು ಬರುವಾಗಲೇ ಮೊಟ್ಟೆ ಇಡ್ಲಿಕ್ಕೆ ಮೇಲೆ ಬರುವುದು ನಾವು ನೋಡಿದ್ರೆ ಮೊಟ್ಟೆ ಇಡುವುದಿಲ್ಲ ಅದು ಸೀದಾ ಹೋಗ್ತದೆ ಡೈರೆಕ್ಟ್ ಅದೇ ಆಗಿ ಮೊಟ್ಟೆ ಇಟ್ಟರೆ ಅದು ತೆಗಿಲಿಕ್ಕೆ ಸ್ವಲ್ಪ ಒಳ್ಳೇದಾಗ್ತದೆ ನಮಗೆ ಡಿಪಾರ್ಟ್ಮೆಂಟ್ ಬೇರೆ ಯಾರು ತೆಗೆಯೋದಿಲ್ಲ ಡಿಪಾರ್ಟ್ಮೆಂಟ್ ನಲ್ಲಿ ಕೆಲಸ ಮಾಡುವವರೇ ತೆಗೀಬೇಕು ಅರಣ್ಯಕ್ಕೆ ನೀವು ಕೋಸ್ಟ್ ಗಾರ್ಡ್ ಆಗಿ ಕೆಲಸ ಮಾಡ್ತೀವಿ ಹೌದೌದು ನಾನು ಹದಿನಾಲ್ಕು ವರ್ಷದಿಂದ ಮರದಲ್ಲಿ ಮರ ನಡುವ ಗಿಡ ನಡುವ ಇದರಲ್ಲಿ ಕೆಲಸ ಮಾಡ್ತಿದ್ದೆ ಈಗ ಎರಡು ವರ್ಷದಿಂದ ಸಮುದ್ರದ ಇದರಲ್ಲಿ ಕೆಲಸ ಓಕೆ ನವೆಂಬರ್ ತಿಂಗಳಲ್ಲಿ ಬರ್ತದೆ ಮೊಟ್ಟೆ ಇಟ್ಟು ಹೋಗ್ತದೆ ಈಗ ಎಷ್ಟು ವರ್ಷದಿಂದ ಇದು ಬರ್ತಾ ಇದೆ ಅಂದ್ರೆ ಒಂದು ಇಪ್ಪತ್ತು ಬರ್ತಾ ಇದೆ ಜಾಸ್ತಿ ನಾನು ಸಣ್ಣ ಇರುವಾಗಲೇ ನನಗೆ ಈಗ ಒಂದು ಐವತ್ತೊಂದು ವರ್ಷ ಒಂದು ನಲ್ವತ್ ನಲವತ್ತೈದು ವರ್ಷದಿಂದ ನಾನು ನೋಡ್ತಾ ಇದ್ದೇನೆ ಒಂದ್ ಟೈಮ್ ಅಲ್ಲಿ ಅದು ತುಂಬಾ ಕಡಿಮೆ ಆಗಿತ್ತು ಅಂತ ಹೇಳ್ತಾರೆ ಹೌದೌದು ಮಿಡ್ಲಲ್ಲಿ ಸ್ವಲ್ಪ ಕಡಿಮೆ ಕಡಿಮೆ ಇತ್ತು ಈಗ ಸ್ವಲ್ಪ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ ಈಗ ಗವರ್ನಮೆಂಟ್ ಕಡೆಯಿಂದ ಈಗ ಎರಡು ವರ್ಷದಿಂದ ಈ ತರ ನಾವು ನೆಟ್ ಹಾಕಿ ಇದು ಮೊಟ್ಟೆಯನ್ನು ಇದು ರಕ್ಷಿಸ್ತೇವೆ ಒಂದು ಮೊಟ್ಟೆ ಇಡುವಾಗ ಎಷ್ಟು ಸಿಗ್ತದೆ ಮೊಟ್ಟೆ ಮೊಟ್ಟೆ ಒಂದು ನೂರು ನೂರ ಐವತ್ತು ನಲ್ವತ್ತು ಆಗಿ ಸಿಗ್ತಾರೆ ಈ ಆಮೆಗಳು ಬಂದದನ್ನ ನೀವು ಕಂಡಿಡ್ತೀರ ಆಮೆಯ ಸೈಜ್ ಎಷ್ಟು ಇರ್ತದೆ ಅಂದ್ರೆ ದೊಡ್ಡ ಆಮೆಯ ಸೈಜ್ ದೊಡ್ಡ ಆಮೆ ಒಂದು ಎರಡು ಫೀಟ್ ಅಗಲ ಎರಡು ಫೀಟ್ ಉದ್ದ ಒಂದು ಒಂದೂವರೆ ಫೀಟ್ ಇರ್ಬೋದು ಅಷ್ಟು ಓಕೆ ಹಾಂ ಅದು ಕೆಜಿ ಆದ್ರೆ ಮೂವತ್ತೈದು ನಲ್ವತ್ತು ಕೆಜಿ ತನಕ ಬರ್ತದೆ ಈ ಮೆಶ್ ಯಾಕೆ ಯೂಸ್ ಮಾಡ್ತಾರೆ ಮೆಶ್ ಅಂದ್ರೆ ಅದರ ನಾವು ಒಂಡ ತೆಗೆದು ಮೊಟ್ಟೆಯನ್ನು ಅದರ ಒಳಗೆ ಇಡ್ತೇವೆ ಯಾರು ತೆಗೆಯಬಾರ್ದಂತ ರಕ್ಷಣೆಗಾಗಿ ಅದು ಮರಿ ಕೂಡ ಅದರ ಒಳಗೆ ನಿಲ್ತದೆ ಹೊರಗೆ ಹೋಗುದಿಲ್ಲ ಮತ್ತೆ ನಾವೇ ಬಿಡ್ಬೇಕು ಅದನ್ನು ಪ್ರಾಣಿ ಎಲ್ಲ ಅಟ್ಯಾಕ್ ಮಾಡುದಿಲ್ಲ ಮತ್ತೆ ಯಾರು ಕೈ ಹಾಕುದಿಲ್ಲ ಅದಕ್ಕೆ ಬೋರ್ಡ್ ಒಂದು ಹಾಕಿ ನಾವು ಇಡ್ತೇವೆ ಅಲ್ಲಿ ಅದನ್ನು ಕೂಡ ಕಾಯುವ ವ್ಯವಸ್ಥೆ ಕಾಯುವ ವ್ಯವಸ್ಥೆ ಅದಕ್ಕೆ ನೈಟ್ ವರ್ಷದ ಹಿಂದೆ ಮೇಲೆ ಮೇಲೆ ಹಾಗೂ ಈಗ ಎಷ್ಟು ವ್ಯತ್ಯಾಸ ಇದೆ ಮೊದ್ಲೆಲ್ಲ ತುಂಬಾ ಬರ್ತಿತ್ತು ದಿವಸಕ್ಕೆ ಒಂದು ಐದು ಆಮೆ ಬರ್ತಿತ್ತು ಮೊಟ್ಟೆ ಇಡ್ಲಿಕ್ಕೆ ಅದನ್ನು ನಾ ಈ ಅದೆಲ್ಲ ತಿಂದು ಹೋಗ್ತಿತ್ತು ಮೊಟ್ಟೆ ಯಾರು ಇದು ಮಾಡ್ತಿದ್ರು ಸಿಕ್ಕಿದ್ರೆ ಮನೆಗೆ ಕೊಂಡೋಗ್ತಿದ್ರು ಒಬ್ಬೊಬ್ಬರು ಆವಾಗ ಹೀಗೆ ಕೊಂಡೋಗ್ಲಿಕ್ಕೆ ಬಿಡುದಿಲ್ಲ ನಾವು ಆಮೇಲೆ ಸ್ವಲ್ಪ ಕಮ್ಮಿ ಆಯ್ತು ಅದು ನಡುವಿನಲ್ಲಿ ಈಗ ಎರಡು ವರ್ಷದಿಂದ ಅದರ ಇದು ಸಂತತೆ ಸ್ವಲ್ಪ ಜಾಸ್ತಿ ಆಗಿದೆ ಅದನ್ನು ನಾವು ಮರಿ ಮಾಡಿ ಬಿಡ್ತೇವೆ ಬಿಡುವಾಗ ಒಂದು ನೂರ ಐವತ್ತರಲ್ಲಿ ನೂರಾದ್ರೂ ಮರಿ ಬರ್ತದೆ ಗೊತ್ತಾಗುದಿಲ್ಲ ಫಿಶಿಂಗ್ ನವರದ್ದು ಇದಕ್ಕೆ ಬಿದ್ರೆ ಅದೆಲ್ಲ ಇದಾಗ್ತದೆ ಅದಕ್ಕೆ ನಾವು ರಾತ್ರಿ ರಾತ್ರಿ ಹೊತ್ತಿನಲ್ಲಿ ಬಿಡುದು ಜಾಸ್ತಿ ಸಾಯಂಕಾಲ ಹೊತ್ತಿಗೆ ಈ ಆಮೆ ಇರುವುದ್ರಿಂದ ಸಮುದ್ರದಲ್ಲಿ ಉಪಯೋಗ ಕೂಡ ಇದೆ ಅಂತ ಅದು ಅದರಲ್ಲಿ ನಮ್ಗೆ ತುಂಬಾ ಪ್ರಯೋಜನ ಉಂಟು ಆಮೆಯಿಂದ ಒಂದು ಅದರ ಸಂತತಿ ಒಂದು ಉತ್ಪತ್ತಿ ಆಗ್ತದೆ ನಾವು ಇದು ಮಾಡಿದ ಮೇಲೆ ಈಗ ಕಸವನ್ನ ಅದು ತಿಂತದೆ ಯಾವ್ದು ಕಸವು ಇಳಿಯುವುದಿಲ್ಲ ಆದ್ರೆ ಬಲೆಗೆ ಬಿದ್ರೆ ಮಾತ್ರ ಸಾಯ್ತದೆ ಅದು ಬಲೆಗೆ ಬೀಳ್ಬಾರ್ದು ತಿಂತದೆ ಹಾ ಅದು ಅದೇ ತಿನ್ನುವುದು ಜಾಸ್ತಿ ಎಲ್ಲ ಮೀನುಗಾರರಿಗೆ ತುಂಬಾ ಉಪಯೋಗ ಅಂತ ಹೇಳ್ತಾರೆ ಧನ್ಯವಾದಗಳು ಆನಂದನ ನಮ್ಗೆ ಈ ಆಮೆಯ ಬಗ್ಗೆ ಇಷ್ಟೊಂದು ಮಾಹಿತಿಯನ್ನ ನೀಡಿದಕ್ಕಾಗಿ ಧನ್ಯವಾದ ತಿಳಿಸುತ್ತಾ ನಮ್ಮ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ ಧನ್ಯವಾದ